ಸ್ನೇಹಿತರೆ ನಮಸ್ಕಾರ, Gaurish Akki Studio ದ ವಿಶೇಷ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮ ಜೊತೆಗೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಇವರು ವೃತ್ತಿಯಿಂದ ರಾಜಕಾರಣಿ, ಎರಡು ಸಲ ಎಮ್ ಎಲ್ ಎ ಆಗಿದ್ದಂಥವರು, ಆದರೆ ಪ್ರವೃತ್ತಿಯಿಂದ ಒಬ್ಬ ನಟ. ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಆದರೆ ಈಗ ನಾವು ಯಾವ ಸಿನಿಮಾ ಮೂಲಕ ಇವ್ರನ್ನ ಮಾತಾಡಿಸ್ತಾ ಇದೀವಿ ಅಂದರೆ ಅದು ಫೈವ್ ಡಿ. ಎಸ್ ನಾರಾಯಣ್ ಅವರ ಐವತ್ತನೇ ಚಿತ್ರ ಫೈವ್ ಡಿನಲ್ಲಿ ಒಂದು ಒಳ್ಳೆಯ ಪಾತ್ರ ಮಾಡಿದ್ದಾರೆ. ಅವರೇ ಮಾಜಿ ಶಾಸಕರಾಗಿರುವಂಥ, ಮಾಜಿ ನೆಲಮಂಗಲದ ಶಾಸಕರಾಗಿರುವಂಥ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿಯವರು. ಸರ್ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮ.
ನಮಸ್ಕಾರ ಸರ್.
ನಮಸ್ಕಾರ ಸರ್. ನಾವು ಒಬ್ಬ ರಾಜಕಾರಣಿನ ರಾಜಕಾರಣಿಯಾಗಿ ನೋಡ್ತಿರ್ತೀವಿ, ಕೆಲವೊಬ್ರು ಹಾಡುಗಾರರಾಗಿರೋದು, ಬರಹಗಾರರಾಗಿರೋದು ನೋಡಿದ್ವಿ. ಸೊ ನೀವು ಆಕ್ಟಿಂಗ್ ಹೆಂಗೆ ಸರ್ ಶುರು ಆಗಿದ್ದು?
ನಾನು basically I am a doctor. ನನ್ನ ವೃತ್ತಿ ಜೀವನವನ್ನು ಸರ್ಕಾರಿ ನೌಕರಿಯಲ್ಲಿ ಸುಮಾರು ಹದಿನೆಂಟು ವರ್ಷಗಳ ಕಾಲ ನೆಲಮಂಗಲದಲ್ಲಿ, ಗುಲ್ಬರ್ಗದಲ್ಲಿ ಸೇವೆ ಸಲ್ಲಿಸಿದೆ. ನಂತರ ನಾನು ರಾಜಕಾರಣಕ್ಕೆ ಬಂದೆ ಎರಡು ಸಾವಿರದ ಎಂಟರಲ್ಲಿ. ಎರಡು ಸಾವಿರದ ಹದಿಮೂರು ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಬಾರಿ ಎಮ್ ಎಲ್ ಎ ಆಗಿದ್ದೆ.
ಓಕೆ, ಜೆ ಡಿ ಎಸ್ ಇಂದ.
ಜೆ ಡಿ ಎಸ್ಸಿಂದ ಕುಮಾರಣ್ಣನವರು ಮತ್ತು ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದದಿಂದ ಎರಡು ಬಾರಿ ನಾನು ಶಾಸಕನಾದೆ. ನಂತರ ಎಸ್ ನಾರಾಯಣ್ಜಿಯವರು ನನ್ನ ಕ್ಷೇತ್ರದಲ್ಲಿ ಅವ್ರ ತೋಟ ಇದೆ, ಹಾಗಾಗಿ ನನಗೆ ಚೆನ್ನಾಗಿ ಪರಿಚಯ ಆದರು. ಕೆಲವು ಫಂಕ್ಷನ್ಗಳಿಗೆ ಬರ್ತಿದ್ರು ಅವರು. ಅಲ್ಲಿ ನಾನು ಹಾಡಾಡೋದು ನೋಡಿ ಒಂದು ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀರಾ ಅಂತಂದ್ರೆ ಮಾಡ್ತೀನಿ ಅಂತ. ಪಂಟಾ ಪಿಕ್ಚರ್ನಲ್ಲಿ ಮೊದಲನೇ ಬಾರಿಗೆ ಮಾಡಿದೆ. ಒಳ್ಳೆಯ ರೋಲ್ ಕೊಟ್ಟಿದ್ದರು ಪಂಟಾದಲ್ಲಿ. ಫೈವ್ ಡಿನಲ್ಲಿ ಪೊಲೀಸ್ ಕಮಿಷನರ್ ರೋಲ್ ಕೊಟ್ಟಿದ್ದಾರೆ. ಕಲಾ ಸಾಮ್ರಾಟ್ ಎಸ್ ನಾರಾಯಣ್ಜಿಯವರ ಚಿತ್ರದಲ್ಲಿ ನಟಿಸ್ಬೇಕು ಅಂತಂದ್ರೆ ನಮ್ಮ ಅದೃಷ್ಟ ಅನಿಸುತ್ತೆ. ಏಕೆಂತಂದರೆ ಕರ್ನಾಟಕ ರಾಜ್ಯಕ್ಕೆ ಒಳ್ಳೊಳ್ಳೆಯ ಸಿನಿಮಾಗಳನ್ನು ಕೊಟ್ಟಿದ್ದಾರೆ ಅವರು. ಅದರಲ್ಲೂ ವಿಶೇಷವಾಗಿ ನಮ್ಮೆಲ್ಲರ ಆರಾಧ್ಯ ದೇವ dr rajkumar ಅವರ ಚಿತ್ರವನ್ನು ನಿರ್ದೇಶಿಸಿದಂಥ ಒಂದು ಕೀರ್ತಿ ಅವ್ರದ್ದು. ಇವತ್ತು ಅವರ ಸಿನಿಮಾ, ಅದರಲ್ಲೂ ವಿಶೇಷವಾಗಿ ಆದಿತ್ಯ ಅವರು, ಟೆಡ್ಲಿ ಸೋಮ ಆದಿತ್ಯ ಅವರ ಚಿತ್ರವನ್ನು ಭಾಳ ಚೆನ್ನಾಗಿ ಅದ್ಭುತವಾಗಿ ಮೂಡಿಬಂದಿದೆ ಚಿತ್ರ. ಈ ಸಿನಿಮಾ ಯಶಸ್ಸು ಕಾಣಲಿ ಅಂತ ಹಾರೈಸ್ತೀನಿ.
Thank you very much sir. Sir, ನೀವು ಹೇಳಿದ ಹಾಗೆ ಎರಡು ಸಲ ಎಮ್ ಎಲ್ ಎ ಆಗಿದ್ದವರು ಒಂದು ನಟನೆ ಅಥವಾ ಹಾಡುಗಾರಿಕೆ ಅಂತ ಬಂದಾಗ ಅದೊಂದು ಬೇರೆನೆ, ರಾಜಕಾರಣಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಸಂಬಂಧ
ಇದು ಹೇಗೆ ಶುರು ಅಂದರೆ ನಿಮ್ಮ ವೃತ್ತಿ ಜೀವನ ಅಲ್ಲ, ನಾ ಈ ಪ್ರವೃತ್ತಿ ಹೇಗೆ ಬಂತು ನಿಮಗೆ?
ನಾನು ಕಾಲೇಜಿನಲ್ಲಿ ಇರಬೇಕಾದ್ರೇ ಹಾಡುಗಳೆಲ್ಲ ಹಾಡ್ತಿದ್ದೆ, ಸಿನಿಮಾ ಹಾಡುಗಳನ್ನ ಹಾಡ್ತಿದ್ದೆ.
ಹ್ಞೂ ಹ್ಞೂ ಯಾವ ಹಾಡುಗಳನ್ನ ಹಾಡ್ತಿದ್ರಿ ನೀವು? ಓಕೆ ಓಕೆ ಹಾಂ ಹಾಂ ಹಾಂ
ಈ ನಾಟಕದ ಹಾಡುಗಳನ್ನ ನಾನು ಎಂ ಬಿ ಬಿ ಎಸ್ ಮುಗಿದ ಮೇಲೆ ಈ ನಾಟಕದ ಹಾಡುಗಳನ್ನ ಆಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ರಂಗಗೀತೆಗಳು.
ಹ್ಞೂ ರಂಗಗೀತೆಗಳು. ಹಾಂ ಹಾಂ ಹಾಂ
ಆಮೇಲೆ ಪಾತ್ರಗಳು ಕುರುಕ್ಷೇತ್ರದಲ್ಲಿ ಕರ್ಣನ ಪಾತ್ರ ಸುಮಾರು ಬಾರಿ ಮಾಡಿದ್ದೀನಿ, ಒಂದು ಎಂಟತ್ತು ಬಾರಿ ಮಾಡಿದ್ದೀನಿ ನಾನು. ಹಾಗಾಗಿ ಈ ನಾಟಕದ ಹಾಡುಗಳು ಪ್ಲಸ್ ಸಿನಿಮಾ ಹಾಡುಗಳನ್ನ ಆಡ್ತಕ್ಕಂಥದ್ದು ಮೊದಲಿಂದ ಒಂದು ಹಾಬಿ. ಅದನ್ನು ನೋಡಿ ಎಸ್ ನಾರಾಯಣ್ಜಿಯವರು ನನಗೆ ಈ ಅವಕಾಶವನ್ನು ಕೊಟ್ಟರು.
ಸರಿ, ಯಾವ ಹಾಡು ಹಾಡ್ತೀರಿ ನಮಗೋಸ್ಕರ? ಒಂದು ಹಾಡು ಹಾಡಿ, ನಿಮ್ಮ ಫೇವ್ರೇಟ್ ಯಾವುದಾದ್ರೂ ಸ್ವಲ್ಪ.
ಅಲ್ಲ, ವಾಯ್ಸ್ ಭಾಳ ದಪ್ಪ ನಂದು,
ಓಕೆ
ತುಂಬ ದಪ್ಪ. ನಾಟಕದ ಹಾಡು ಹಾಡ್ತೀನಿ ನಾನು.
ಓಕೆ ಹಾಂ,
ಅದು ಗೊತ್ತಲ್ಲ ತಮಗೆ ನಾಟಕದ ಹಾಡು ಯಾವ ರೀತಿ ಇರ್ತವೆ ಅಂತ. ಅದಕ್ಕೆ ನಿಮಗೆ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿಬಿಡ್ಬೋದು, ಬಟ್ ನಾಟಕದಲ್ಲಿ ಆ್ಯಕ್ಟ್ ಮಾಡೋದು ತುಂಬ ಕಷ್ಟ.
ಕರೆಕ್ಟ್ ಕರೆಕ್ಟ್.
ನಮಗೆ ನಾಟಕದ ಪ್ರವೃತ್ತಿ ಬೆಳೆದಿತ್ತು. ನಮ್ಮಲ್ಲಿ ತುಂಬ ನಾಟಕಗಳಾಗ್ತವೆ ನನ್ನ ಕ್ಷೇತ್ರದಲ್ಲಿ.
ಹ್ಞೂ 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 ನೆಲಮಂಗಲದಲ್ಲಿ.
ಒಂದು ಒಂದು ವರ್ಷಕ್ಕೆ ಏನಿಲ್ಲ ಅಂತಂದ್ರೆ ಒಂದು ನೂರು ನಾಟಕ ಆಗ್ತವೆ.
ಹೌದಾ? ಅಷ್ಟೊಂದು ತಂಡಗಳಿದೆಯಾ ಅಲ್ಲಿ?
ಆ ನೂರು ನಾಟಕದಲ್ಲಿ ಒಂದು ನೈಂಟಿ ಪರ್ಸೆಂಟು ನಾನು ಅಟೆಂಡ್ ಮಾಡ್ತೀನಿ.
ನಾಟಕ ನೋಡೋಕೆ ಹೋಗ್ತಿದ್ರಿ?
ಇಲ್ಲ, ನಾಟಕಕ್ಕೆ ಅಟೆಂಡ್ ಮಾಡೋದಕ್ಕೆ.
ನಾಟ್ ನಾಟಕ ನೀವು ಮಾಡ್ತಿದ್ರಿ ಆ್ಯಕ್ಟಿಂಗು?
ನಾನು ಆ್ಯಕ್ಟಿಂಗ್ ಏನು ಮಾಡ್ತಿರಲಿಲ್ಲ, ನೋಡೋದಕ್ಕೆ ಹೋಗ್ತೀವಿ.
ಹಾಂ, ನೋಡೋದಕ್ಕೆ ಹೋಗ್ತಿದ್ರಿ.
ಇಲ್ಲ ನಮ್ಮನ್ನು ಗೆಸ್ಟಾಗಿ ಕರೀತಾರೆ. ಅಲ್ಲಿ ಪ್ರತಿ ನಾಟಕದಲ್ಲೂ ಒಂದು ಹಾಡು ಹಾಡೇ ಆಡಿಸ್ತಾರೆ.
ಓಕೆ,
ಹ್ಞೂ ಒಂದು ಹಾಡು ಹಾಡಿ ಅವ್ರಿಗೆ ರಂಜಿಸಿ ಅಲ್ಲಿಂದ ನಾವು ಬರೋಂಥ ಪ್ರವೃತ್ತಿ ನಮ್ಮ ಮೊದಲಿಂದನೂ. ನಮ್ಮ ಕಲಾವಿದರ ಕಣಜ ಅಂತಲೇ ಹೇಳ್ಬೋದು ತುಮಕೂರು. ಅದ್ರ ಜೊತೆಲಿ ನಮ್ಮ ನೆಲಮಂಗ್ಲ, ನೆಲಮಂಗ್ಲದಲ್ಲೂ ಕೂಡ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಭಾಳಷ್ಟು ಕಲಾವಿದರು. ಇದು ಒಂದು ಹಳ್ಳಿ ಸೊಗಡು. ಈ ಬೇಸಿಗೆನಲ್ಲಿ ಪ್ರತಿಯೊಬ್ಬರನ್ನು ಕೂಡ ಒಂದೊಂದು ಊರಿನಲ್ಲಿ ಒಂದೊಂದು ನಾಟಕವನ್ನು ಆಡ್ತಕ್ಕಂಥದ್ದು, ನಮ್ಮ ಕಲೆಯನ್ನು ಉಳಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ.
that's really nice sir. ಇಷ್ಟೊಂದು ನಾಟಕಗಳಂತ ನಂಗೆ ಗೊತ್ತಿರಲಿಲ್ಲ. ನಮ್ಮೂರುಗಳಲ್ಲಿ ನಾವು ನೋಡಿದ್ದು ವರ್ಷಕ್ಕೆ ಎರಡು ನಾಟಕ, ಮೂರು ನಾಟಕ ನಮ್ಮೂರಲ್ಲಿ. ನೆಲಮಂಗಲ ದೊಡ್ಡದು ಟೌನು, ಸೊ ನಾಟ್ ಹ್ಞೂ ಹ್ಞೂ
ಈಗ ಸ್ಟಾರ್ಟ್ ಆಯಿತು ಸರ್, ಫೆಬ್ರವರಿ ಜನವರಿಯಿಂದನೇ ಸ್ಟಾರ್ಟ್ ಆಗುತ್ತೆ. ನಿಮಗಿನ್ನು ಮಳೆಗಾಲ ಬರೋವರೆಗೂ, ಮೇವರೆಗೂ ಒಂದು ದಿವಸಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೆ ನಾಲ್ಕು ನಾಟಕ ಐದು ನಾಟಕ ಇರ್ತವೆ.
ನೆಲಮಂಗಲ ನೆಲಮಂಗಲ ಟೌನಲ್ಲಿ, ಹಳ್ಳಿಗಳಲ್ಲೆಲ್ಲ.
ನೆಲಮಂಗಲ ಟೌನಲ್ಲ, ಹಳ್ಳಿಗಳಲ್ಲಿ.
ಹ್ಞೂ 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 ನೀವು ಕರ್ಣನ ಪಾತ್ರ ಮಾಡಿದ್ದೀರಾ?
ಕರ್ಣನ ಪಾತ್ರ ಮಾಡಿದೆ.
ಓಕೆ ಸರ್, ಕರ್ಣನ ಒಂದು ಡೈಲಾಗ್ ಹೇಳಿ. ಒಂದು ಹಾಡು, ಒಂದು ಡೈಲಾಗ್ ಎರಡು ಬೇಕು.
ಅಲ್ಲ ಹೇಳ್ತೀನಿ, ಬಟ್ ನಂದು ವಾಯ್ಸ್ ದಪ್ಪ.
ಎಲ್ಲ ಸ್ಟಾಪ್ ಆಗಿಬಿಡುತ್ತಂತೀರಾ? ಓಕೆ ಓಕೆ,
ಸತ್ಯ ಅದು. ಆಮೇಲೆ ಆ ಫೋರ್ಸ್ ಇದ್ರೇ ಅದಕ್ಕೆ ಒಂದು ಇದು ಬರೋದು.
ಹೌದು, ಹಾಂ, ಕರೆಕ್ಟ್.
ಒಂದಲ್ಲ ಒಂದು ದಿವಸ ತಮ್ಮ ಸ್ಟುಡಿಯೋದಲ್ಲಿ ಬಂದು ಹೇಳ್ತೇನೆ.
ಒಂದು ಹಾಡು ಹೇಳಿ ಸರ್, ಒಂದು ಚಿಕ್ಕದಾಗಿ ಒಂದು ಸ್ವಲ್ಪ ಹೇಳಿ.
ಅಮ್ಮ ಜನನೀ ಹಡೆದಾಕೆ ನೀನೇ ನಮ್ಮ, ನಿನ್ನೊಡಲ ಸುತ ನಾನೇ ನಮ್ಮ, ಹೆತ್ತ ತಾಯಿ ಋಣವ ಸೇವೆಗೈವ ಭಾಗ್ಯ ಎತ್ತನೆ ದೇವ ರೇಣ್ಯ ಆನಾನಂತ ಧನ್ಯ ಅಮ್ಮ ಜನನೀ ಹಡೆದಾಕೆ ನೀನೇ ನಮ್ಮ, ನಿನ್ನೊಡಲ ಸುತ ನಾನೇ ನಮ್ಮ.
Super sir, very nice sir, ಚೆನ್ನಾಗಿ ಹಾಡಿದ್ರಿ. ಸೊ ರಾಜಕಾರಣದಲ್ಲಿ ಮುಂದಿನ ಹೆಜ್ಜೆ ಏನು ಸರ್?
ಅದೇ ಅದೇ ಈ ಸರ್ತಿ ಸೋತಿದ್ದೀವಿ, ಮುಂದಿನ ಸರ್ತಿ ಗೆಲ್ತೀವಿ ಅಂತ ಒಂದು ಆಸೆ ಇದೆ. ಅದರಲ್ಲೂ ವಿಶೇಷವಾಗಿ ಈ ಬಾರಿ ತಮಗೆಲ್ಲರಿಗೂ ಗೊತ್ತಿದೆ, ಏನೇನೋ ಆಸೆ ಆಮಿಷ ತೋರಿಸಿ ಕಾಂಗ್ರೆಸ್ನವರು, ಇಲ್ಲಿ ರಾಜಕಾರಣ ಮಾತಾಡಬಾರ್ದು ನಾನು, ಹಾಗಾಗಿ ನಮಗೆ ತೊಂದರೆ ಆಯಿತು ಅಷ್ಟೇ ಬಿಟ್ಟರೆ ಮುಂದಿನ ದಿವಸಗಳಲ್ಲಿ ನಾವು ಮಾಡಿರ್ತಕ್ಕಂಥ ಕೆಲಸ, ನಾವು ಮಾಡಿರ್ತಕ್ಕಂಥ, ನಾನು ಹದಿನೆಂಟು ವರ್ಷ ಒಂದೇ ಹಾಸ್ಪಿಟ್ಲ್ನಲ್ಲಿ ಕೆಲಸ ಮಾಡಿ ಸೇವೆ ಸಲ್ಲಿಸಿದ್ದೆ ನೆಲಮಂಗ್ಲದಲ್ಲಿ. ಹಾಗಾಗಿ ಪ್ರತಿಯೊಬ್ಬರು ಗುರ್ತಿಡಿತಾರೆ. ಈ ಬಾರಿ
ಈ ಬಾರಿ ಬಿ ಜೆ ಪಿಯವ್ರು ಸೋಲಿಸಿದ್ರಂತೆ, ಕಾಂಗ್ರೆಸ್ನವ್ರು ಸೋಲಿಸಿದ್ರು, ಕಾಂಗ್ರೆಸ್ನ ಸೋಲಿಸಿದ್ರು.
ಕಾಂಗ್ರೆಸ್ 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 ಅವರ ಫ್ರೀ ಗಿಫ್ಟ್ಗಳು ಎಲ್ಲನೂ ನಮ್ಮನ್ನು ಸೋಲಿಸ್ತು ಅಷ್ಟೇ.
ಹ್ಞೂ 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 ಈ ಸಲ ಬಿ ಜೆ ಪಿ ಜೊತೆಗೆ ನೀವು ಕೈ ಜೋಡಿಸ್ಬಿಟ್ಟಿದ್ದೀರಲ್ಲ?
ಅಲ್ಲ, ಎಲೆಕ್ಷನ್ ಆದಮೇಲೆ ಈಗ ನಾವು ಬಿ ಜೆ ಪಿ ಜೊತೆ ಕುಮಾರಣ್ಣನವರು ಮತ್ತು ದೇವೇಗೌಡ ಅಪ್ಪಾಜಿಯವರು ಕೈ ಜೋಡಿಸಿದ್ದಾರೆ.
ಅದೇ ಅಲ್ಲ ಈಗ. ಹಾಂ ಹ್ಞೂ ಹ್ಞೂ
ನಾವು ಅವರೆಲ್ಲಿ ಹೋಗ್ತಾರೋ ಅವರಿಂದ ನಾವು ಫಾಲೋ.
ಯಾಕೆ
ಕುಮಾರಣ್ಣನವರು ಯಾವ ಥರ ಡಿಸಿಷನ್ ತಗೋತಾರೋ ಅದಕ್ಕೆ ಬದ್ಧರು ನಾವು.
ಯಾಕೆ ಯಾಕೆ
ಯಾಕೆಂದರೆ ಅವ್ರ ಫಾಲೋಯರ್ಸ್ ನಾವು.
ಅದು ಯಾಕೆ why why you are following him?
I have to since beginning he has lifted me no. ಯಾಕೆಂತಂದರೆ ನನಗೆ ಒಬ್ಬ ವೈದ್ಯನಾಗಿದ್ದನು, ನನಗೆ ಬಿ ಫಾರ್ಮ ಕೊಟ್ಟು ಎಮ್ ಎಲ್ ಎಗೆ ನಿಲ್ಲಿಸಿ ಗೆಲ್ಸ್ಕೊಂಬಂದವರು ಕುಮಾರಣ್ಣ. ಹಾಗಾಗಿ ಅವ್ರ ಬಗ್ಗೆ ಭಾಳ ನಮಗೆ ಅಭಿಲಾಷೆ ಇದೆ, ಆಸೆ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ. ಇಡೀ ಕರ್ನಾಟಕ ಜನಕ್ಕೆ ಕುಮಾರಣ್ಣ ಬೇಕೇ ಬೇಕು. ಯಾಕಂದರೆ ಅವ್ರು ಮಾಡಿರೋ ಕಾರ್ಯಕ್ರಮಗಳು, ಕಾರ್ಯವೈಖರಿನ ಯಾವತ್ತೂ ನಮ್ಮ ರಾಜ್ಯದ ಜನ ಮರೆಯಂಗಿಲ್ಲ. ಈ ಬಾರಿಯೂ ಕೂಡ ನಮ್ಮ ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಕುಮಾರಣ್ಣನವರು ಇದ್ದರು. ದುರದೃಷ್ಟ ಆಗಲಿಲ್ಲ.
ಆಗಲಿಲ್ಲ. ನೀವು ನೆಲಮಂಗಲ ಎರಡು ಕ್ಷೇ ಎರಡು ಟರ್ಮ್ ಎಮ್ ಎಲ್ ಎ ಆಗಿದ್ದಾಗ ಮಾಡಿರುವಂಥ ಕ್ಷೇತ್ರ ಕೆಲಸಗಳು, ಸುಮ್ಮನೆ ನನ್ನ ಕುತೂಹಲಕ್ಕೋಸ್ಕರ ಕೇಳ್ತಾರೆ, ಏನು ಕೆಲಸಗಳನ್ನ ಮಾಡಿದ್ರ?
ಬಹಳ ಹಿಂದುಳಿದ ಪ್ರದೇಶ ಆಗಿತ್ತು. ಕೆಲವು ಹಳ್ಳಿಗಳು, ಸೋಲ್ದೇವನಹಳ್ಳಿ ಪಂಚಾಯಿತಿ ಅಂತ ಇದೆ, ಆ ಕಡೆ ಶಿವಗಂಗೆ ಪಂಚಾಯಿತಿ ಅಂತ ಇದೆ, ನಂತರ ನರಸೀಪುರ ಪಂಚಾಯಿತಿ ಅಂತ ಇದೆ. ಈ ಪಂಚಾಯಿತಿಗಳಲ್ಲಿ ನೀವು ಮೂಲಭೂತ ಸೌಕರ್ಯಗಳೇ ಇರಲಿಲ್ಲ. ರಸ್ತೆ ಇರಲಿಲ್ಲ, ಚರಂಡಿ ಇರಲಿಲ್ಲ, ಎಲೆಕ್ಟ್ರಿಸಿಟಿ ಇರಲಿಲ್ಲ. ಹಾಗಾಗಿ ಅಲ್ಲೆಲ್ಲ ನಾನು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿದ್ದೀನಿ. ಪ್ರತಿಯೊಂದು ಹಳ್ಳಿಗೆ ಪ್ರತಿಯೊಂದು ಹಳ್ಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿದ್ದೀನಿ. ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದೀವಿ ನಾವು. ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದೀವಿ. ನಮ್ಮ ದುರದೃಷ್ಟ ಅಂತ ಅಂತಂದ್ರೆ ನಮಗೆ ಕಾವೇರಿ ನೀರಿಲ್ಲ, ಬಂದಿಲ್ಲ. ಹೇಮಾವತಿಯಿಂದ ಕೊಡಬೇಕಾಗಿತ್ತು, ಅದು ಕೂಡ ತುಮಕೂರಿಗೆ ಬಂದು ನಿಂತ್ಕೊತು. ತುಮಕೂರು ಜನ ಸ್ವಲ್ಪ ಅಡಚಣೆ ಮಾಡಿದ್ರು. ನಂತರ ಮುಂದಿನ ದಿನಗಳಲ್ಲಿ ನಾವು ನೀರಿನ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ, ಅದರಲ್ಲೂ ವಿಶೇಷವಾಗಿ ನಾನು ಎಜುಕೇಷನ್ ತುಂಬ ಎಜುಕೇಷನ್ ಬಗ್ಗೆ ಭಾಳ ಒತ್ತನ್ನು ಕೊಟ್ಟವನು.
ಓಕೆ ಓಕೆ
ಒಳ್ಳೊಳ್ಳೆ ರಿಸಲ್ಟ್ಸ್ ನಾನೇ ನಿಂತು ಬಿ ಇ ಒನ್ ನಿಂತ್ಕೊಂಡು ತಿಂಗಳಾನ್ಗಟ್ಟಲೆ ಪಾಠಗಳು ಮಾಡ್ತಿದ್ವಿ ನಾವು. ಎಸ್ ಎಸ್ ಎಲ್ ಸಿ ಎರಡು ಬಾರಿ ಕರ್ನಾಟಕ ಸ್ಟೇಟಿಗೆ ನಂಬರ್ ಒನ್ ಬಂದ್ವಿ ನಾವು ನೆಲಮಂಗಲ ತಾಲೂಕು.
ಹೌದಾ?
ಎಜುಕೇಟೆಡ್ ಪೀಪಲ್ ಬಂತು ಬಂದರು ಅಂತ ಅಂದರೆ ಅದರಲ್ಲಿ ಆಸಕ್ತಿ ಇರಬೇಕು. ಅದರಲ್ಲೂ ವಿಶೇಷವಾಗಿ ನಮಗೆ ಭಾಳ ಮುಖ್ಯವಾದದ್ದು ಎಜುಕೇಷನ್, ವಿದ್ಯೆ. ಅದಕ್ಕೆ ಭಾಳ ಒತ್ತನ್ನು ಕೊಟ್ಟಿದ್ದೀವಿ ನಾವು. ಭಾಳ ಒಳ್ಳೊಳ್ಳೆ ಶಾಲೆಗಳನ್ನ ಕನ್ವರ್ಟ್ ಮಾಡಿದ್ದೀವಿ. ಒಳ್ಳೆ ಪಾಠಗಳನ್ನ ಹೇಳ್ಕೊಳ್ತಕ್ಕಂಥ ಟೀಚರ್ಸು, ಈವ್ನಿಂಗ್ ಟ್ಯೂಷನ್ಸು ಅವನ್ನೆಲ್ಲ ಮಾಡಿಸ್ತಿದ್ವಿ ನಾವು.
ನೈಸ್. ಮತ್ತೆ ನೆಕ್ಸ್ಟ್ ಮತ್ತೆ ಎಲೆಕ್ಷನ್ ನಿಂತ್ಕೋತೀರಾ?
ನಿಂತ್ಕೋತೀವಿ ಸರ್. ಎರಡು ಸಾವಿರದ ಇಪ್ಪತ್ತ ಎಂಟು ಎರಡು ಸಾವಿರದ ಇಪ್ಪತ್ತೆಂಟು.
ಹ್ಞೂ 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 ಒಳ್ಳೇದಾಗಲಿ sir.
Thank you very much sir, very kind of you.
Thank you very much. Thanks lot, thanks. ಒಳ್ಳೇದಾಗಲಿ. ಸಿನಿಮಾ ಸಂದರ್ಶನ ಮಾಡುವಾಗ ನಟರು ಬರೋದು ನಮಗೆ ರೂಢಿ. ನಟ ನಟರನ್ನ ನಾವು ಸಂದರ್ಶನ ಮಾಡ್ತೀವಿ, ನಟ ನಿರ್ದೇಶಕರನ್ನ. ಆದರೆ ಒಬ್ಬ ರಾಜಕಾರಣಿ ಇಲ್ಲಿ ನಟನೆ ಮಾಡಿದ್ದಾರೆ, ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ ಅವ್ರು ಹೇಳೋ ಪ್ರಕಾರ ಮತ್ತು ಎಸ್ ನಾರಾಯಣ್ ಅವ್ರು ಹೇಳೋ ಪ್ರಕಾರ. ಸೊ ಆ ಪಾತ್ರ ಸಿನಿಮಾದಲ್ಲಿ ಹೇಗೆ ಬಂದಿದೆ ಅನ್ನೋದನ್ನು ನಾವು ಇದೇ ತಿಂಗಳು ಅಂದರೆ ಫೆಬ್ರವರಿ ಹದಿನಾರನೇ ತಾರೀಕು ನೋಡೋಣ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ತುಂಬ ಧನ್ಯವಾದಗಳು ಮತ್ತೊಂದ್ಸಲ. Thank you.
Thank you sir.
ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ ಡಿ ಫೈವ್ ಅನ್ನೋ ಈ ಸಿನಿಮಾ ಆನ್ ಫೆಬ್ರವರಿ ಸಿಕ್ಸ್ಟೀನ್ತ್. ನಮಸ್ಕಾರ.